ನಂದಿನಿ ಬಡಾವಣೆಯಲ್ಲಿ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಂದಿನಿ ಬಡಾವಣೆ ಒಂದು ವಾರ್ಡು. ಈ ವಾರ್ಡ್ನಲ್ಲಿ ಅಕ್ಕಪಕ್ಕ ಇರತಕ್ಕಂಥ ಜನ, ನಾಗಮಂಗಲ ಜನ ತುಂಬ ಜನ ಇರೋದ್ರಿಂದ ಅವ್ರಿಗೆ ತುಂಬ ದಿವಸ ಅವಶ್ಯಕತೆ ಇದೆ ಬಸ್ ಇಲ್ಲಿ ಬೇಕು ಅಂತ. ನಮ್ಮ ಶಾಸಕರು ಗೋಪಾಲಣ್ಣವರು ಮಂತ್ರಿ ಆದಾಗ ಒಂದು ಕೊಟ್ಟಿದ್ರು, ಪತ್ರವನ್ನು ಕೊಟ್ಟಿದ್ದರು, ಈ ಭಾಗಕ್ಕೆ ಬೇಕು ಅವಕಾಶ ಮಾಡಿಕೊಟ್ಟಿದ್ದು, ಎಲ್ಲ ಜನರನ್ನ ಸೇರಿಕೊಟ್ಟಿದ್ರು. ಬೆಳ್ಳೂರು ಕ್ರಾಸು ನಾಗಮಂಗಲಕ್ಕೆ ಹೋಗ್ಬೇಕು ಅಂತ. ನಾವು ಹೋಗ್ಬೇಕಾದ್ರೆ ನವರಂಗ್ ಹೋಗ್ಬೇಕಾಗ್ತದೆ, ಇಲ್ಲ ಮೆಜೆಸ್ಟಿಕ್ ಹೋಗ್ಬೇಕಾಗ್ತದೆ, ತೊಂದರೆ ಆಗ್ತೈತೆ, ವಯಸ್ಸಾಗಿರೋರಿಗೆ ಮಕ್ಕಳು ಮರಿ ಇರೋರಿಗೆ ತೊಂದರೆ ಆಗ್ತದೆ ಹೇಳಿದರು. ಆ ಮೇರೆಗೆ ಶಾಸಕರು ಮನದ ಮನದಟ್ಟಿ ಮಾಡಿ ಲೆಟ್ರ್ ಹಾಕಿ ಸಂಬಂಧಪಟ್ಟರು ಅಧಿಕಾರಿಗಳ ಮಾತಾಡಿ ಇವತ್ತು ಪ್ರಥಮವಾಗಿ ಪ್ರಾರಂಭ ಆಗಿದೆ. ನಂದಿನಿ ರೆಡ್ಡಿಂದ ಬಸ್ ಸ್ಟ್ಯಾಂಡಿಂದ K S R T bus bus ಸ್ಟ್ಯಾಂಡಿಂದ B T S B T S bus ಸ್ಟ್ಯಾಂಡಿಂದ K S R T bus ಸ್ಟ್ಯಾಂಡ್ವರೆಗೂ ನಾಗಮಂಗಲವರೆಗೂ ಹೋಗ್ಬೇಕು ಅಂತ ಶುರುವಾಗಿದೆ. ಆ ಭಾಗದ ಎಲ್ಲ ಜನರು ಬಂದು ಭಾಳ ಖುಷಿ ಖುಷಿಯಿಂದ ಇವತ್ತು ನಡೆಸ್ಕೊಳ್ಳೋಕೆ ಅವಕಾಶ ಮಾಡಿದ್ರು. ಇನ್ನೇ ಶಾಸಕರು ಬರ್ತಾ ಇದ್ದಾರೆ. ಇನ್ನೇನು ಏನಾಗಿದೆ ಅಂತಂದರೆ, ಇಲ್ಲಿಂದ ಎರಡು ಟ್ರಿಪ್ಪು ನೈಟ್ ಆಟ ಆಗುತ್ತೆ ಬಸ್ಸಲ್ಲಿ ನಾಗಮಂಗಲದಲ್ಲಿ. ಅಲ್ಲಿ ಏಳು ಕಾಲಿಗೆ ಬಿಟ್ಟರೆ ಇಲ್ಲಿ ಹತ್ತು ಗಂಟೆಗೆ ಬರ್ತಾರೆ. ಇಲ್ಲಿ ಮತ್ತೆ ಹತ್ತು ಕಾಲು ಹತ್ತು ಕಾಲಿಗೆ ಇಲ್ಲಿ ಬಿಟ್ಟರೆ ಮೂರು ಗಂಟೆಗೆ ಹೋಗ್ತಾರೆ. ತಿರ್ಗಿ ಎರಡು ಈ ಕಡೆಯಿಂದ ಎರಡು ಟ್ರಿಪ್ಪು, ಆ ಕಡೆಯಿಂದ ಎರಡು ಟ್ರಿಪ್ಪು, ಎರಡೂ ಕಡೆ ಮಾಡೋ ಥರ ವ್ಯವಸ್ಥೆಯನ್ನು ಮಾಡಿದೆ. ಭಾಳ ಜನ ಖುಷಿಯಾಗಿ ಇಷ್ಟು ವರ್ಷದ ಆಸೆ ನೆರವೇರಿಸಿದ್ದಾರೆ ಗೋಪಾಲಯ್ಯನವರು, ನಮ್ಮ ಶಾಸಕರು ಅಂತೂ ಭಾಳ ಖುಷಿಯಾಗಿದ್ದಾರಲ್ಲ.
ಸರ್, ಇದು ಹಬ್ಬ ಹರಿದಿನಗಳಿಗೆ ಮಾತ್ರ ಇರುತ್ತಾ ಅಥವಾ ನಿತ್ಯ ಬಸ್ ಓಡಾಟ ಇರುತ್ತಾ ಸರ್?
ಇದು ನಿತ್ಯ ಪ್ರತಿ ದಿವಸನೂ ಹೋಗಿ ಬರುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದನ್ನು ಪರ್ಮನೆಂಟಾಗಿರ್ತೈತೆ ಇದು.
ಓಕೆ, ಸೊ ಈಗ ಆ ಭಾಗದ ಜನಗಳಿಗೆ ತಾವೇನು ಮೆಸೇಜ್ ಕೊಡ್ತೀರಾ ಸರ್?
ಈ ಭಾಗ ಜನಕ್ಕೆ ಅವ್ರು ಹೇಳಿದ ಆಸೆ ನೆರವೇರಿದೆಯಲ್ವಾ, ನಮ್ಮ ತಾಲೂಕಿಗೆ ನಮ್ಮ ಊರಿಗೆ ಹೋಗ್ತಾ ಇದೆ, ಊರಿನ ಜನ ನಮ್ಮ ತಂದೆ ತಾಯಿ ಅಜ್ಜಂದು ವಯಸ್ಸಾದವರು ಎಲ್ಲ ಸ್ನೇಹಿತರು ಬಂದು ಇಲ್ಲೇ ಉಳ್ಕೊಳ್ತಾರೆ, ವಾರ್ಡಲ್ಲಿ ಕ್ಷೇತ್ರಕ್ಕೆ ಬರ್ತಾರೆ. ಇಲ್ಲಿಂದ ಅಲ್ಲಿ ಹೋಗ್ತಾರೆ, ಹೋಗಿ ಬರೋದು, ಆಟೋ ಹಿಡಿಯೋದು ಕಷ್ಟ, ತುಂಬ ಕಷ್ಟ ಆಗ್ತಿತ್ತು. ಅದೆಲ್ಲ ಭಾಳ ಸೂಕ್ಷ್ಮ ಸೂಕ್ಷ್ಮವಾಗಿ ಎಲ್ಲ ಶಾಸಕರು ನೋಡಿ ಮಾಡಿಕೊಂಡಿದ್ದಾರೆ. ಅದು ಭಾಳ ಖುಷಿಯಾಗೋರು ಎಲ್ಲರೂ.
ಸರ್, ಬಹಳ ವರ್ಷದಿಂದ ನೆನೆಗುದಿಗೆ ಬಿದ್ದಂಥ ಬಿ ಬಿ ಎಂ ಪಿ ಚುನಾವಣೆ, ಸ್ಥಳೀಯ ಪಾಲಿಕೆ ಚುನಾವಣೆಗಳು ಈಗ ನಡೆಯೋ ಮುನ್ಸೂಚನೆ ಬರ್ತಿದೆ.
ಈಗಾಗಲೇ ಬಿ ಬಿ ಎಂ ಪಿ ಚುನಾವಣೆ ಮಾಡಿ ಐದು ವರ್ಷ ಕಂಪ್ಲೀಟ್ ಆಗೋಗಿದ್ದು ಮಾಡಲಿಲ್ಲ. ಏನೋ ಇವಾಗ ನಮ್ಮ ಉಪಮಂತ್ರಿ ಉಪಮುಖ್ಯಮಂತ್ರಿಗಳು ಮಾಡಬೇಕು, ಎರಡನೇ ತಾರೀಕು ನಾನು ಅಧಿಕೃತವಾಗಿ ಹೇಳ್ತೀನಿ, ನವಂಬರ್ ಒಳಗಡೆ ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನು ಮಾಡ್ತಾರೆ ಕಾದು ನೋಡಬೇಕು ಸರ್.
ಸರ್ಕಾರ ಹೈಕೋರ್ಟು ಸಾಕಷ್ಟು ಬಾರಿ ಛೀಮಾರಿ ಹಾಕಿದ್ರು ಚುನಾವಣೆ ಮಾಡಿ ಮಾಡಿ ಅಂತ. ಅಧಿಕಾರದಲ್ಲಿರ್ತಕ್ಕಂಥ ಯಾವ ಸರ್ಕಾರಗಳು ಚುನಾವಣೆ ಮಾಡೋ ಮುಂದ್ ಮುಂದೆ ಬರಲಿಲ್ಲ.
ಹಿಂದೆ ಇದ್ದಿದ್ದ ಸರ್ಕಾರ ಕೂಡ ಮಾಡಬೇಕಾಗಿತ್ತು, ಅದು ತಪ್ಪು ಮಾಡಿದ್ದಾರೆ. ಇವತ್ತು ಅದೇ ತಪ್ಪು ಮಾಡ್ತಾವ್ರೆ ಇವರು ಕೂಡ. ಸ್ಥಳೀಯವಾಗಿ ಒಬ್ಬ ಕಾರ್ಪೊರೇಟರ್ ಇದ್ದರೆ ಜನಕ್ಕೆ ನೇರವಾಗಿ ಸಂಪರ್ಕ ಮಾಡ್ತಾನೆ, ಕಷ್ಟ ಸುಖ ಮಾತಾಡ್ತಾನೆ, ಅವ್ರ ಹತ್ರ ಸ್ಪಂದಿಸ್ತಾರೆ, ಕೆಲಸ ಕಾರ್ಯಗಳು ಆಗ್ತವೆ. ಆಗಿಲ್ಲ. ಈ ಭಾಗದಲ್ಲಿ ನಮ್ಮ ಶಾಸಕರು ಅದನ್ನು ಸಮಸ್ಯೆ ಇಲ್ದಂಗೆ ಎಲ್ಲ ಜನರದ್ದು ಬೆರ್ತಿ ಕೆಲಸವನ್ನು ಮಾಡ್ತಾರೆ. ಅದೇ ಥರ ಇಡೀ ಎಂಟೈರು ಬೆಂಗಳೂರು ನಗರದಲ್ಲಿ ಅವಶ್ಯಕತೆ ಇದೆ ಸ್ಥಳೀಯ ಚುನಾವಣೆ ಮಾಡಲಿ ಅಂತ ನಮ್ಮೆಲ್ಲರೂ ಆಸೆ ಇತ್ತು. ನೋಡಿ ಕಾದು ನೋಡಬೇಕು.
ನೀವು ಕೂಡ ಗ್ರೇಟರ್ ಬೆಂಗಳೂರು ಅಂತ ಕೂಡ ಅನೌನ್ಸ್ ಮಾಡ್ತಾ ಇದ್ದಾರೆ.
ಇವತ್ತು ಸ್ಥಳೀಯ ಪಾಲಿಕೆ ಚುನಾವಣೆ ನಡೆದೇ ಇರೋದ್ರಿಂದ ಈಗ ನಂದಿನಿ ಮಹಾಲಕ್ಷ್ಮಿ ಲೇಔಟ್ ಹೊರತಾಗಿ ಬೇರೆ ಭಾಗಗಳಲ್ಲೆಲ್ಲ ಅಭಿವೃದ್ಧಿ ಕುಂಠಿತ ಆಗಿದೆ, ರಸ್ತೆಗಳು ಸರಿ ಇಲ್ಲ, ಮೋರಿಗಳು ಸರಿ ಇಲ್ಲ, ಎಲ್ಲಾ ಕಡೆ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅನ್ನೋ ಮಾತು ಸರ್. ಎಲ್ಲ ಕಡೆ
ಇಡೀ ಬೆಂಗಳೂರಿನಲ್ಲಿ ಮಳೆ ಬಂದಾಗ ನೋಡಿದ್ದೀರಿ, ಕೆರೆಯಾಗಿ ನಿಂತ್ಕೊಬಿಡುತ್ತೆ ರಸ್ತೆ. ಕಾರಣ ಸ್ಥಳೀಯವಾಗಿ ಕೆಲಸ ಮಾಡದೇ ಇರೋವಂಥದ್ದು, ಗಮನ ಹರಿಸದೇ ಇರೋವಂಥದ್ದು. ಅಧಿಕಾರಿಗಳು ಬೇಕು ಬೇಕು, ಬೇಡ ಬೇಡ. ಅದೇ ಒಬ್ಬ ಪ್ರತಿನಿಧಿ ಇದ್ದರೆ ನಿಂತ್ಕೊಂಡು ಅಲ್ಲಿ ಮಾಡಿ ಚೇಮರೆ ಹಾಕಿ ಅಧಿಕಾರಿಗಳು ಬಂದು ಕೆಲಸ ಮಾಡ್ತಾ ಮಾಡಿಸ್ತಾನೆ. ಅವಶ್ಯಕತೆ ಈ ಭಾಗದಲ್ಲಿ ಸಮಸ್ಯೆ ಇಲ್ಲ ನಮಗೆ. ಈಗ ಶಾಸಕರು ಓಡ್ ಬರ್ತಾರೆ, ಅವರೇ ನಿಂತ್ಕೊಂಡು ಅವರೇ ಮಾಡ್ತಾರೆ. ನಮ್ಮ ಲೀಡರ್ಗಳಿದ್ದಾರೆ, ನಮ್ಮ ಅವನ್ನೆಲ್ಲ ಕರ್ಸಿ ಕೆಲಸ ಮಾಡಿಕೊಡ್ತಾರೆ. ಬೆಂಗಳೂರಲ್ಲಿ ಆ ಥರ ಇಲ್ಲ, ಎಲ್ಲ ಕಡೆ ತುಂಬ ಸಮಸ್ಯೆಗಳಿದೆ. ಸ್ಥಳೀಯ ಚುನಾವಣೆ ಅವಶ್ಯಕತೆ ಐತೆ.
ಸರ್, ಇವತ್ತು ಗೋಪಾಲಯ್ಯನವರು ಈ ಭಾಗದಲ್ಲಿ ಬೆಂಗಳೂರಲ್ಲಿ ಪಾಲಿಕೆ ಚುನಾವಣೆ ನಡೀದೆ, ಯಾವುದೇ ಕಾರ್ಪೊರೇಟರ್ಗಳು ಇಲ್ಲ ಅಂದ್ರೂ ಕೂಡ ಕಾರ್ಪೊರೇಟರ್ ಲೆವೆಲ್ಗಿಂತ ಕೆಳಗಡೆ ನಿಂತು ಕ್ಷೇತ್ರಗಳಲ್ಲಿ ವಿಸಿಟ್ ಮಾಡಿ ಪ್ರತಿಯೊಂದು ಕಾರ್ಯಕ್ರಮಗಳು ಭಾಗವಹಿಸ್ತಾರೆ. ಶಾಸಕರ ಬಗ್ಗೆ ಏನ್ ಹೇಳ್ತೀರಿ
ನಮ್ಮ ಮಾಜಿ ಮಂತ್ರಿಗಳು ಗೋಪಾಲಣ್ಣವರು, ಹಾಲಿ ಶಾಸಕರು, ಒಬ್ಬ ಕಾರ್ಪೊರೇಟರ್ ಮಾಡುವಂಥ ಕೆಲಸ, ಅದಕ್ಕಿಂತ ಕೆಳಮಟ್ಟಕ್ಕೆ ಹೋಗಿ ನಿಂತ್ಕೊಂಡು ಜನರ ಮಧ್ಯೆ ಕೆಲಸವನ್ನು ಮಾಡೋದು ನಾವು ಕಂಡಿದ್ದೀವಿ. ಜನ ಭಾಳ ವಿಶ್ವಾಸ ಮಾಡಿಕೊಂಡಿದ್ದಾರೆ ಅವ್ರಿಗೆ. ಆಮೇಲೆ ಯಾತಕ್ಕೆ ಅಂದರೆ ಮನೆ ಬಾಗಿಲು ಕೆಲಸ ಮಾಡಿಕೊಡೋದ್ರಿಂದ ಸಣ್ಣ ಪುಟ್ಟ ಕೆಲಸ ಕಾರ್ಯಕ್ರಮ ಇದ್ದರೂ ಅಟೆಂಡ್ ಮಾಡ್ತಾರೆ. ಸಾವು ನೋವು, ಅವ್ರ ಕಷ್ಟ ಸುಖ, ಒಂದು ಕಡೆ ಅಭಿವೃದ್ಧಿ ಮಾಡೋ ಕೆಲಸದಲ್ಲಿ ಎಜುಕೇಷನ್ ಕೂಡ ಭಾಳ. ಇವತ್ತು ಏಳುವರೆ ಸಾವಿರ ಜನ ಉಚಿತವಾಗಿ ಓದ್ತಾವ್ರ ಮಕ್ಕಳು. ಆ ಏಳುವರೆ ಸಾವಿರ ಮಕ್ಕಳಿಗೆ ತಂದೆ ತಾಯಿಗೆ ಎಷ್ಟು ಭಾರ ಕಮ್ಮಿ ಆಗಿರುತ್ತೆ. ಫ್ರೀಯಾಗಿ ಮೆಡಿಸಿನ್ ಇದು ಇದಿರ್ಬೋದು, ಯೂನಿಫಾರ್ಮ್ ಇರ್ಬೋದು, ಶೂಸ್ ಇರ್ಬೋದು, ಶಾಲೆ ಇರ್ಬೋದು, ಫೀಸ್ ಇಲ್ಲ, ಏನಿಲ್ಲ, ಎಲ್ಲ ಏಳುವರೆ ಸಾವಿರ ಜನ ಮಕ್ಕಳು ಇಡೀ ಕ್ಷೇತ್ರ ಸರ್ಕಾರಿ ಶಾಲೆ ಓದ್ತಾ ಇದ್ದಾರೆ. ಭಾಳ ಖುಷಿಯಾಗಿದ್ದಾರೆ. ನಾಳೆ ಬೇರೆ ಒಂದು ಇವಾಗ ಒಂದು ಹೊಸ್ದಾಗಿ ಒಂದು ಈಗ ಮೊನ್ನೆ ಅಸೆಂಬ್ಲಿಲಿ ಒಂಬತ್ತನೇ ತಾರೀಕು ಹತ್ತನೇ ಅಥವಾ ಒಂಬತ್ತನೇ ತರಗತಿ ಹತ್ತನೇ ತರಗತಿ ಇಲ್ಲ ಅಂತೇಳಿ ಮಾಡಿದರು. ಆ ಕೂಡಲೇ ಅವತ್ತೇ ಕೂಡ ಸರ್ಕಾರ ಸ್ಯಾಂಕ್ಷನ್ ಮಾಡಿದೆ ಒಂಬತ್ತು ಹತ್ತಕ್ಕೆ. ಭಾಳ ಖುಷಿಯಾಗಿದೆ. ಕಾಲೇಜು ಕೂಡ ಮಾಡಬೇಕು ಸರ್ಕಾರಿ ಶಾ ಕಾಲೇಜು ಅಂತೇಳಿ ಶಾಸಕರು ಹೊರಟಿದ್ದಾರೆ. ಭಾಳ ಜನರಿಗೂ ಭಾಳ ಖುಷಿ ಖುಷಿ ಖುಷಿಯಾಗಿ ಕೆಲಸವನ್ನು ಮಾಡ್ಕೊಂಡು ಇದ್ದಾರೆ ಸರ್.
ಸರ್? ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡ್ ಇಂದ ನಾಗಮಂಗಲಕ್ಕೆ ಸ್ಪೆಷಲ್ ಬಸ್ ಬಿಟ್ಟಿರೋದ್ರಿಂದ ಕೆ ಎಸ್ ಆರ್ ಟಿ ಸಿನಲ್ಲಿ ಇವತ್ತು ಮಹಿಳೆಯರಿಗೆ ಉಚಿತ ಪ್ರಯಾಣ ಶಕ್ತಿ ಯೋಜನೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಬಟ್ ಈ ಬಸ್ಸಲ್ಲೂ ಕೂಡ ಮಹಿಳೆಯರಿಗೆ ಎಲ್ಲರಿಗೂ ಉಚಿತವಾಗಿ ಸೇವೆ ಇರುತ್ತೆ.
ಅದು ಎಲ್ಲನೂ ಕೂಡ ಸರ್ಕಾರ ಏನು ಮಾಡಿದೆ ಎಲ್ಲನೂ ಕೂಡ ಮಹಿಳೆಯರಿಗೆ ಉಚಿತವಾಗಿದೆಯಲ್ಲ, ಅದು ಅಳವಡಿಸುತ್ತೆ. ಮಿಕ್ದವ್ರಿಗೆಲ್ಲ ಬಸ್ ಬರೋಕ್ಕೆ ಅನುಕೂಲ ಆಗುತ್ತೆ.
ಸರ್, ಇದು ಗೋಪಾಲಣ್ಣವರು ಬಹುಶಃ ಅವರು ಜನರ ಮನಸ್ಸಲ್ಲಿದ್ದಾರೆ. ಜನರ ಪ್ರತಿಯೊಂದು ಮನೆಯಲ್ಲಿ ಅವ್ರ ಕುಟುಂಬದವರು ಒಬ್ಬರಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತೇನು ನಮ್ಮ ನಂದಿನಿ ಬಡಾವಣೆಯಿಂದ ನಮ್ಮ ನಾಗಮಂಗಲ ಕುಣಿಗಲ್ ವಾಸಿ ನಾಗಮಂಗಲಕ್ಕೆ ಒಂದು ಹೊಸ ಬಸ್ಸನ್ನು, ನಮ್ಮ K S R T C ಬಸ್ಸನ್ನು ಶಾಸಕರ ನೇತೃತ್ವದಲ್ಲಿ ಒಂದು ಇವತ್ತು ಬಸ್ ಹೊರಡ್ತಾ ಇದೆ. ಬಹುಶಃ ಈ ಭಾಗದಲ್ಲಿ ನಮ್ಮ ನಂದಿನಿ ಬಡಾವಣೆ ಮಾರುತಿನಗರದಲ್ಲಿ ಎಸ್ಪೆಷಲಿ ಹಾಗೂ ಫೋರ್ತ್ ಬ್ಲಾಕಲ್ಲಿ ಭಾಳಷ್ಟು ಜನ ನಾಗಮಂಗಲ, ಕುಣಿಗಲ್ಲು, ಸೋಲೂರು ಈ ಭಾಗದಿಂದ ಭಾಳಷ್ಟು ಜನ ಬಂದಿದ್ದಾರೆ. ಅಮೃತೂರು ಈ ಕಡೆಯಿಂದೆಲ್ಲ ಬಂದಿದ್ದಾರೆ. ಆ ಭಾಗಕ್ಕೆ ಇವತ್ತೆಲ್ಲ ವಯಸ್ಸಾದವರೆಲ್ಲ ಮಾತಾಡ್ತಾ ಇದ್ದೆ. ಅವರು ನಾವು ನಲ್ ನವರಂಗ್ ಹೋಗ್ಬೇಕಾಯ್ತು, ಗೊರ್ಗುಂಟೆಪಾಳ್ಯಕ್ಕೆ ಹೋಗ್ಬೇಕಾಯ್ತು, ಅಲ್ಲಿಂದ ಬಸ್ ಬರೋ ಅಷ್ಟೊತ್ತಿಗೆ ಫುಲ್ ಆಗ್ಬಿಟ್ಟಿರೋದು. ಇಲ್ಲಿ ಫ್ರೀ ಸೀಟಲ್ಲಿ ಲೇಡೀಸ್ ಜಾಸ್ತಿ ಇರೋರು, ಕೂತ್ಕೊಳ್ಳೋಕೆ ಅವಕಾಶ ಸಿಗ್ತಿರಲಿಲ್ಲ. ಇವತ್ತು ಗೋಪಾಲಣ್ಣವ್ರು ಮಾಡಿರೋದ್ರಿಂದ ನಾನು ಎಲ್ಲೂ ಇನ್ನೊಂದು ಗಾಡಿ ಮಾಡಿದ್ರೆ, ಇನ್ನೊಂದು ಆಟೋ ಮಾಡಿದ್ರೆ, ಇನ್ನೊಂದು ಬಸ್ ಮಾಡಿದ್ರೆ ಡೈರೆಕ್ಟ್ ನಮ್ಮ ಮನೆಯಿಂದ ನಡ್ಕೊಬಂದು ನಂದಿನಿ ಬಸ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಡೈರೆಕ್ಟ್ ನಮ್ಮ ಊರಿಗೆ ಹೋಗುವಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ ಗೋಪಾಲಣ್ಣವರು. ಅವ್ರಿಗೆ ಧನ್ಯವಾದಗಳು ಅಂತ ಇಲ್ಲಿರೋ ಸ್ಥಳೀಯರು ಭಾಳಷ್ಟು ಜನ ಹೇಳಿದ್ರು. ಬಟ್ ಎಂಥ ಅವಕಾಶಗಳು ನೋಡಿ, ಇದೆಲ್ಲ ಇದು ನಿಮಗೆ ಭಾಳ ಚಿಕ್ಕದು ಅನ್ಸ್ಬೋದು, ಅದಪ್ಪ ಒಂದು ಬಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಇದರ ಅವಶ್ಯಕತೆ ಆ ವಯಸ್ಸಾದವ್ರಿಗೆ, ಆ ಹೆಣ್ಣು ಮಕ್ಕಳಿಗೆ, ಹೋಗುವಂಥವ್ರಿಗೆ, ತಾಯಿ ಅಜ್ಜಿ ಊರಿಂದ ಬರೋರು ಇರ್ತಾರೆ, ಅಲ್ಲಿ ಬಸ್ ಹತ್ತಿಸಿದ್ರೆ ಇಲ್ಲಿ ಕ್ಲೀನಾಗಿ ನಮ್ಮ ಮನೆಗೆ ಬಂದು ನಾವು ಕರ್ಕೊಳ್ಳುವಂಥ ಅವಕಾಶಗಳು ಸಿಕ್ಕಿದೆ. ಇದೊಂದು ಭಾಳ ಅತ್ಯುತ್ತಮವಾದಂಥ ಕೆಲಸ. ಹಾಗೂ ಇದೇ ರೀತಿ ನಮ್ಮ ಶಾಸಕರು, ನಮ್ಮ ತಮಿಳ್ನಾಡಲ್ಲಿ ಎರಡು ಊರಿದೆ, ಭಾಳಷ್ಟು ಜನ ಮೇಸ್ತ್ರಿಗಳು ಕ ಕೆಲಸವನ್ನು ಅರಸಿ ನಮ್ಮ ಬೆಂಗಳೂರಿಗೆ ಜೆ ಸಿ ನಗರದ ಭಾಗದಲ್ಲಿ ಭಾಳಷ್ಟು ಜನ ಬಂದಿದ್ದಾರೆ. ಅವರಿಗೆ ಬೆಳಗ್ಗೆ ಆರು ಗಂಟೆಗೆ ನಮ್ಮ ಸತ್ಯನಾರಾಯಣ ಚೌಟದ್ರ ಬಸ್ ಬರುತ್ತೆ, ಸಂಜೆ ಮಧ್ಯಾಹ್ನ ಒಂದು ಗಂಟೆಗೆ ಅವ್ರ ಊರಿಗೆ ಹೋಗುತ್ತೆ, ಮತ್ತು ಸಂಜೆ ಆರು ಗಂಟೆಗೆ ಅಲ್ಲಿ ಬಸ್ ಬಿಡುತ್ತೆ, ಮತ್ತು ನೈಟ್ ಇಲ್ಲಿ ಬರ್ತಾರೆ. ಆ ರೀತಿ ವ್ಯವಸ್ಥೆಗಳನ್ನು ಎಲ್ಲಿ ಏನು ಸಮಸ್ಯೆ ಇದೆ, ಅದಕ್ಕೆ ಏನು ಪರಿಹಾರವನ್ನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಉದ್ದೇಶವನ್ನು ತಿಳಿದಂಥವ್ರು ನಮ್ಮ ಗೋಪಾಲಣ್ಣವರು. ಇವತ್ತು ಅವರ ಅಧ್ಯಕ್ಷತೆ ಈ ಕೆಲಸಗಳಾಗಿದೆ. ಮತ್ತು ನಿನ್ನೆಯೂ ಸಹ ನಾವೆಲ್ಲ ನೋಡಿರ್ಬೋದು, ಏನೊಂದು ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ಸ್ ಇಲ್ಲದೇ ಇರೋದು, ಮತ್ತು ರೇಷನ್ ಕಾರ್ಡ್ ಕೊಡದಿರೋಂತಿರೋದು, ಸುಮಾರು ಲಕ್ಷಾಂತರ ಜನ ಗೂಳೆ ಉಟ್ಟು ಬರ್ತಾರೆ. ಇವತ್ತು ನಾವೆಲ್ಲ ನಮ್ಮ ತಂದೆಯವರೆಲ್ಲ ಗೂಳೆ ಉಟ್ಟು ಬಂದು, ನಾಗರಾಜಣ್ಣವರೆಲ್ಲ ಗೂಳೆ ಉಟ್ಟು ಬಂದವರೆ, ಕೆಲಸ ಅರಸಿ ಬಂದಂತಾರೆ. ಭಾಳಷ್ಟು ಜನ ಇಲ್ಲಿರೋ ತೊಂಬತ್ತು ಭಾಗ ಎಲ್ಲ ಊರುಗಳಿಂದ ಇನ್ನೂ ಒಂದು ಒಳ್ಳೆಯ ಜೀವನವನ್ನು ಸಾಗಿಸ್ಬೇಕು ಅನ್ನೋ ದೃಷ್ಟಿಯಿಂದ ಬೆಂಗಳೂರಿಗೆ ಬಂದಂಥವ್ರು. ಅದೇ ರೀತಿ ಭಾಳಷ್ಟು ಜನ ಉತ್ತರ ಕರ್ನಾಟಕದವರು, ಉತ್ತರ ಭಾರತದವ್ರು ಬರ್ತಾ ಇದ್ದಾರೆ. ಅವರಿಗೆ ರೇಷನ್ ಕಾರ್ಡ್ ಕೊಡೋಕ್ಕಾಗ್ತಾ ಇಲ್ಲ. One nation one ration card ಅನ್ನೋ ಇದರ ಅಡಿಯಲ್ಲಿ ಏನಕ್ಕೆ ಅಂದರೆ ಬಹುಶಃ ಮತ್ತು ಆರೋಗ್ಯ ಸಮಸ್ಯೆ ಇರುವಂಥವ್ರಿಗೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ರೇಷನ್ ಕಾರ್ಡ್ ಕೊಡಬೇಕು. ಅದನ್ನು ಗೋಪಾಲಣ್ಣವ್ರು ಮಾಡಿದರು ಅವರು ಮಂತ್ರಿಗಳಾದಂಥ ಸಂದರ್ಭದಲ್ಲಿ. ಈಗಿರುವಂಥ ಸರ್ಕಾರದಲ್ಲಿ ಅದು ಆಗ್ತಾ ಇಲ್ಲ. ಅವರ ಏನೊಂದು ವೇಗ ಆಯ್ತು, ಆ ವೇಗಕ್ಕೆ ಇವರು ಈಗಿನ ಸರ್ಕಾರ ಬರ್ತಾ ಇಲ್ಲ. ಬಹುಶಃ ನೆನ್ನೆ ಅದ್ರ ಬಗ್ಗೆ ವಿಸ್ತಾರವಾಗಿ ಗೋಪಾಲಣ್ಣವರು ಅದಕ್ಕೆ ಏನೊಂದು ಅಂಕಿಅಂಶಗಳನ್ನು ಸಹ ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಏಳು ಜನ ಇದ್ದಾರೆ, ನಾಲ್ಕು ಜನಕ್ಕೆ ಅಪ್ಲೈ ಮಾಡೋಕ್ಕಾಗಿಲ್ಲ, ಇನ್ನು ಬೇರೆ ಕ್ಷೇತ್ರದಲ್ಲಿ ಯಾವ ರೀತಿ ಇದೆ ಅಂತ ಎಲ್ಲ ಹೇಳಿದಂಥ ಸಂದರ್ಭದಲ್ಲಿ ಸ್ಪೀಕರ್ಸ್ ಅವ್ರು ಸಹ ಒಂದನ್ನು ಹೇಳಿದ್ರು, ನಮ್ಮ ಸ್ವ ನಮ್ಮ ಸ್ಪೀಕರ್ ಅವ್ರು ಸಹ ಹೇಳಿದ್ರು, ಅದಕ್ಕೊಂದು ಬೇರೆ ಪೋರ್ಟಲನ್ನು ಮಾಡಿ ರೇಷನ್ ಅಂಗಡಿಗಳಿಗೆ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಅಕ್ಕಿನ ಕೊಡಿಸಿ ಬೇಗ ಬಂದಂಥವ್ರು ಕೊಡಿ ಅಂತ. ಜನಸಾಮಾನ್ಯರಿಗೆ ಹೊರೆ ಆಗದಂತೆ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದ ಗೋಪಾಲಣ್ಣ ಮಾಜಿ ಮಂತ್ರಿಗಳು ಅವರ ನೇತೃತ್ವದ ಇದೊಂದು ಕೆಲಸ ಹತ್ತರಲ್ಲಿ ಇದೊಂದಾಗಿದೆ, ಇನ್ನೂ ಹತ್ತು ಬರೋದಿದೆ. ಮುಂದಿನ ದಿನಗಳಲ್ಲಿ ಬಹುಶಃ ಸಾರ್ವಜನಿಕರು ಏನಿಲ್ಲಿ ಗೋಪಾಲಣ್ಣವರು ಅವರ ಕೆಲಸಗಳನ್ನು ಒಪ್ಪಿದ್ದಾರೆ, ನಾವೇ ಪುಣ್ಯವಂತರ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಸರ್, ನಂದಿನಿ ಲೇಔಟ್ ಭಾಗದಲ್ಲಿ ಬಹುತೇಕ ನಾಗಮಂಗಲ, ಕುಣಿಗಲ್ಲು ಈ ಭಾಗದ ಹೆಚ್ಚು ಹೆಚ್ಚು ಜನ ವಾಸ ಮಾಡ್ತಾವ್ರೆ ಅನ್ನೋ ಮಾತಿದೆ.
ಹ್ಞೂ ಹಾಂ ಹಾಂ
ಅವ್ರಿಗೆ ಏನ್ ಮೆಸೇಜ್ ಕೊಡ್ತೀರಾ ಈ ವಿಚಾರ?
ಸರ್, ಗೋಪಾಲಣ್ಣವರು ಇವತ್ತು ನೀವು ನಾಗಮಂಗಲ, ಕುಣಿಗಲ್ಲು, ಸೋಲೂರು ಇದೆಲ್ಲ ಇದಿರಲ್ಲ, ಈ ಭಾಗದ ಜನರಿಗೆ ನೋಡಿ ಇದು ಸೂಕ್ಷ್ಮವಾದ ವಿಚಾರ, ಯಾರು ಇದನ್ನು ಗಮನಿಸಿರಲ್ಲ. ಇಡೀ ಬೆಂಗಳೂರಲ್ಲಿ ಹುಡ್ಕ ಬನ್ನಿ, ಈ ಥರ ಯಾವುದೇ ಒಂದು ಏನೊಂದು ಬಸ್ ಸ್ಟಾಪಿಂದ ಊರಿಗೆ ನೇರವಾಗಿ ಏನು ತನ್ನ ತನ್ನ ಸ್ವಂತ ಮನೆಯಿಂದ ತವ್ರ ಮನೆಗೆ ಹೋಗುವಂತಹ ಒಂದು ಸೌಲಭ್ಯವನ್ನು ಗೋಪಾಲಣ್ಣವ್ರು ಮಾಡಿದ್ದಾರೆ. ಯಾವುದೇ ಶಾಸಕರು ಬೆಂಗಳೂರಲ್ಲಿ ರಾಜ್ಯದಲ್ಲಿ ಈ ಥರ ಮಾಡೋಕ್ಕಾಗಲ್ಲ. ಯಾಕಂದರೆ ಹುಬ್ಳಿ, ಧಾರವಾಡ ಕಡೆಯಿಂದ ಭಾಳ ಜನ ಬರ್ತಾರೆ, ಅಲ್ಲಿ ಹೋದರೆ ಬಸ್ ಸ್ಟಾಪ್ಗೆ ಹೋಗ್ಬೇಕು, ಅವ್ರ ಊರಿಗೆ ಯಾವುದು ಬಸ್ ಸ್ಟಾಪ್ ಇಲ್ಲ. ಆದರೆ ಗೋಪಾಲಣ್ಣವರು ನಂದಿನಿ ಲೇಔಟಿಂದ ಡೈರೆಕ್ಟ್ ನಾಗಮಂಗ್ಲಕ್ಕೆ ಕೊಟ್ಟಿರುವಂಥದ್ದು ಅವ್ರ ತವರೂರಿಗೆ ಹೆಣ್ಮಕ್ಳನ್ನ ಕಳ್ಸೋಕ್ಕೋಸ್ಕರ ಇದನ್ನು ಮಾಡಿಕೊಟ್ಟಿದ್ದಾರೆ.